ಇವತ್ತು ನಾನು ನಿಮ್ಮ ಹಣ ಇನ್ವೆಸ್ಟ್ ಮಾಡುವ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಒಂದು ಕಂಪ್ಯಾರಿಸನ್ ಅನ್ಬೋದು ನೀವು. ಈ ಕಂಪ್ಯಾರಿಸನ್ ಏನಂದರೆ, ಈ ಸ್ಟಾಕ್ ಮಾರ್ಕೆಟ್ ಹಾಗೂ ಇದು ಮ್ಯೂಚುವಲ್ ಫಂಡ್, ಇವು ಎರಡು ನೀವು ಇನ್ವೆಸ್ಟ್ ಮಾಡೋ ಒಂದು ದಾರಿಯಾಗಿದೆ. ಈಗ ನಾವು ಈ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕಾ, ಈ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಈ ಈ ಮ್ಯೂಚುವಲ್ ಫಂಡ್ನಲ್ಲಿ ಕೂಡ ಇನ್ವೆಸ್ಟ್ ಮಾಡ್ಬೋದು. ಅದು ಹೇಗೆಂದರೆ, ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಡೈಲಿ ಅನಾಲಿಸಿಸ್ ಅಂದರೆ ಅವರು ಡೈಲಿ ಕೆಲಸ ಅದೇ ಮಾಡ್ತಾರೆ. ಆ ಡೈಲಿ ಸ್ಟಾಕ್ ಅಪ್ ಹೋಗಿದೆ ಅಥವಾ ಡೌನ್ ಹೋಗಿದೆ, ಎಷ್ಟು ಪರ್ಸೆಂಟ್ ಪ್ರಾಫಿಟ್ ಆಗಿದೆ, ಎಷ್ಟು ಪರ್ಸೆಂಟ್ ಲಾಸ್ ಆಗಿದೆ, ಅವರು ಡೈಲಿ ಅನ್ ಅನಾಲಿಸಿಸ್ ಮಾಡ್ತಾರೆ. ಅಂಥವರು ಈ ಸ್ಟಾಕ್ ಹಾಗೂ ಈ ಶೇರ್ಗಳನ್ನು ಖರೀದಿ ಮಾಡಿ ಡೈಲಿ ಅನಾಲಿಸಿಸ್ ಮಾಡಿ ತನ್ನ ಪ್ರಾಫಿಟನ್ನು ತಗೋತಾರೆ. ಅದೇ ಒಂದು ಸೈಡ್ ಈಗ ಮ್ಯೂಚುವಲ್ ಫಂಡ್ ಯಾರು ಇನ್ವೆಸ್ಟ್ ಮಾಡ್ತಾರೆ ಅಂದರೆ, ಅವರಿಗೆ ಈ ಸ್ಟಾಕ್ ಮಾರ್ಕೆಟ್ನ ಬಗ್ಗೆ ಏನೂ ಗೊತ್ತಿರಲ್ಲ, ಆದರೆ ಅವರಿಗೆ ದುಡ್ಡು ಇನ್ವೆಸ್ಟ್ ಮಾಡೋದಿರುತ್ತೆ. ಅದಕ್ಕಾಗಿ ಈ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಈ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಹಣ ಡೈರೆಕ್ಟಾಗಿ ಒಂದು ಪ್ರೊಫೆಷ್ನಲಿ ಮ್ಯಾನೇಜರ್ ಕೈಯಲ್ಲಿ ಹೋಗುತ್ತೆ. ಅವರು ನಿಮ್ಮ ಈ ಹಣವನ್ನು ಇನ್ವೆಸ್ಟ್ ಮಾಡ್ತಾರೆ. ನಿಮಗೆ ಗೊತ್ತಾಗಿರ್ಬೋದು ಈ ಮ್ಯೂಚುವಲ್ ಫಂಡ್ ಹಾಗೂ ಸ್ಟಾಕ್ ಮಾರ್ಕೆಟ್ನ ಒಂದು ಕಂಪ್ಯಾರಿಸನ್ ಅಂದರೆ, ಈ ಮ್ಯೂಚುವಲ್ ಫಂಡ್ ಹಾಗೂ ಈ ಸ್ಟಾಕ್ ಮಾರ್ಕೆಟ್ ಎರಡೂ ಸ್ವಲ್ಪ ವ್ಯತ್ಯಾಸ ವ್ಯತ್ಯಾಸ ಇದೆ. ಈ ಸ್ಟಾಕ್ ಮಾರ್ಕೆಟಲ್ಲಿ ಒಂದಿಷ್ಟು ಪ್ರಾಫಿಟ್ ನಿಮಗೆ ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಇದರಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಹಾಗೆ ಈ ನೀವು ನೋಡ್ತಾ ಇರ್ಬೋದು ಮ್ಯೂಚುವಲ್ ಫಂಡ್, ಈ ಮ್ಯೂಚುವಲ್ ಫಂಡಲ್ಲಿ ರಿಸ್ಕ್ನು ಜಾಸ್ತಿ ಇರೋದಿಲ್ಲ ಹಾಗೂ ನಿಮಗೆ ಲಾಸು ಇರೋದಿಲ್ಲ. ಯಾಕಂದರೆ ಒಬ್ಬ ಪ್ರೊಫೆಷ್ನಲಿ ಮ್ಯಾನೇಜರ್ ಕೈಯಲ್ಲಿ ಒಂದು ಫಂಡಲ್ಲಿ ನೀವು ದುಡ್ಡು ಇನ್ವೆಸ್ಟ್ ಮಾಡಿರ್ತೀರ. ಅದಕ್ಕಾಗಿ ಇದೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಇದೊಂದು ಮ್ಯೂಚುವಲ್ ಫಂಡಲ್ಲಿ ದುಡ್ಡು ಹಣ ಇನ್ವೆಸ್ಟ್ ಮಾಡ್ತಾರೆ. ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ಜನರು ಈ ಮ್ಯೂಚುವಲ್ ಫಂಡಲ್ಲಿ ಹಣ ಇನ್ವೆಸ್ಟ್ ಮಾಡ್ತಾರೆ. ಬನ್ನಿ, ನಾನು ನಿಮಗೆ ಒಂದು ಶೇರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ, ಒಂದು ಮ್ಯೂಚುವಲ್ ಫಂಡ್ ಹಾಗೂ ಈ ಸ್ಟಾಕ್ ಮಾರ್ಕೆಟ್ನ ಒಂದು ಕಂಪ್ಯಾರಿಸನ್, ಎಷ್ಟು ಪರ್ಸೆಂಟ್ ಹಾಗೂ ಇದು ಎಷ್ಟು ಪರ್ಸೆಂಟ್ ಪ್ರಾಫಿಟ್ ಆಗುತ್ತೆ, ಇದು ಎಷ್ಟು ಪರ್ಸೆಂಟ್ ಲಾಸ್ ಆಗುತ್ತೆ ಅಂತ ನಾವು ತೋರಿಸ್ತೀನಿ. ಬನ್ನಿ ನೋಡೋಣ. ಈಗ ನಾನು ಈಸಿಲಿಯಾಗಿ ಈ ಸ್ಟಾಕ್ ಮಾರ್ಕೆಟ್ ಹಾಗೂ ಈ ಮ್ಯೂಚುವಲ್ ಫಂಡ್ನ ಬಗ್ಗೆ ಕಂಪ್ಯಾರಿಸನ್ ಮಾಡೋದಾದರೆ, ನಿಮಗೆ ನಾನು ಸ್ಕ್ರೀನ್ ಮೇಲೆ ಒಂದು ಚಾರ್ಟ್ ಹಾಕಿರ್ತೀನಿ, ಆ ಚಾರ್ಟನ್ನು ನೀವು ನೋಡ್ತಾ ಹೋಗಿ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು comparison chart, stock market versus mutual fund. ಇವೆರಡರ ನಾವು ಕಂಪ್ಯಾರಿಸನ್ ಮಾಡ್ತಾ ಇದ್ದೀವಿ. ಎಷ್ಟು ಲಾಭ ಬರುತ್ತೆ, ಎಷ್ಟು ಲಾಭ ಬರಲ್ಲ ಅಂತ ನಾವು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ಒಂದನೇ ಪಾಯಿಂಟ್ ಏನಿದೆ, ಸ್ಟಾಕ್ ಮಾರ್ಕೆಟ್ ಪಾಯಿಂಟ್ ಒನ್ ಹಾಗೂ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ನೀವೇ ನೇರವಾಗಿ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಬಹುದು. ನಿಮ್ಮ ಹಣವನ್ನು ನೀವು ಡೈರೆಕ್ಟಾಗಿ ನಿಮ್ಮ ಫೋನ್ ಅಥವಾ ನೀವು ಯಾರಿಂದಾಗಿ ನಿಮ್ಮ ಹಣದಿಂದ ನೀವೇ ಸ್ಟಾಕ್ ಅಥವಾ ಶೇರ್ ಖರೀದಿ ಮಾಡ್ಬೋದು. ಈ ಸ್ಟಾಕ್ ಮಾರ್ಕೆಟಲ್ಲಿ ಹೀಗಿರುತ್ತೆ. ಹಾಗೆ ನೀವು ಮ್ಯೂಚುವಲ್ ಫಂಡ್ನಲ್ಲಿ ನೋಡಿದಾಗ ನಿಮ್ಮ ಹಣವನ್ನು ಒಬ್ಬ ಮ್ಯಾನೇಜರ್ಗೆ ಕೊಟ್ಟಿರ್ತೀರ. ನೀವು ಒಂದು ಒಂದು ಫಂಡ್ ಮ್ಯಾನೇಜರ್ಗೆ ಕೊಟ್ಟಾಗ ಆ ಫಂಡ್ ಮ್ಯಾನೇಜರ್ ನಿಮ್ಮ ಹಣ ಮ್ಯಾನೇಜ್ ಮಾಡ್ತಾನೆ.
ಅದು ಅವನಿಗೆ ಬಿಟ್ಟಿದ್ದು, ಅವನು ಶೇರ್ ಖರೀದಿ ಮಾಡ್ತಾನೋ ಯಾವ ಕಂಪ್ನಿಯಲ್ಲಿ ಹಾಕ್ತಾನೋ ಅದು ಅವರೇ ಗೊತ್ತು. ಅದರಿಂದ ಬರುವ ನಿಮಗೆ ಸ್ವಲ್ಪ ಅಲ್ಪ ಪ್ರಾಫಿಟ್ ನಿಮಗೆ ಕೊಡ್ತಾರೆ. ಇದು ಮ್ಯೂಚುವಲ್ ಫಂಡ್ನಲ್ಲಿ ಇರುವ ವ್ಯತ್ಯಾಸ. ನೆಕ್ಸ್ಟ್ ಪಾಯಿಂಟ್ ನಾವು ಏನು ನೋಡಬೇಕಂದ್ರೆ ರಿಸ್ಕ್ ಹೇಗಿರುತ್ತೆ. ರಿಸ್ಕ್ ಏನಂದರೆ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಹಾಗೂ ಈ ನೀವು ಶೇರ್ ಬೈ ಮಾಡಿದಾಗ ಇದರಲ್ಲಿ ಲಾಸ್ ಹಾಗೂ ಪ್ರಾಫಿಟ್ ಎರಡು ಜಾಸ್ತಿ ಇರುತ್ತೆ. ನಿಮಗೆ ಗೊತ್ತಾಗಲ್ಲ, ಇದು ಒಮ್ಮೆ ಪ್ರಾಫಿಟ್ ಕೊಡ್ಬೋದು, ಒಮ್ಮೆ ಲಾಸು ಆಗ್ಬೋದು. ಈ ಸ್ಟಾಕ್ ಮಾರ್ಕೆಟ್ನ ನಿಯಮ ಹೀಗಿರುತ್ತೆ. ಅದೇ ನೀವು ಈ ಮ್ಯೂಚುವಲ್ ಫಂಡ್ನಲ್ಲಿ ನೋಡಿದಾಗ ಹಾಗಿರೋದಿಲ್ಲ. ಮ್ಯೂಚುವಲ್ ಫಂಡ್ನಲ್ಲಿ ಏನಿರುತ್ತೆ ಅಂದರೆ ಕಡಿಮೆ ರಿಸ್ಕ್ ಹಾಗೂ ಲಾಭ ಸಹ ಸ್ಥಿರವಾಗಿರುತ್ತೆ. ಅಷ್ಟು ಸರ್ ಅಂತ ಇಪ್ಪತ್ತೈದು ಮೂವತ್ತು ಪರ್ಸೆಂಟು ನಿಮಗೆ ಲಾಭ ಸಿಗೋದಿಲ್ಲ, ಸರ್ ಅಂತ ಡೌನ್ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಹಣ ಒಬ್ಬ ಪ್ರೊಫೆಷ್ನಲಿ ಮ್ಯಾನೇಜರ್ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಪ್ರೊಫೆಷ್ನಲಿ ಮ್ಯಾನೇಜರ್ ಮ್ಯಾನೇಜ್ ಮಾಡ್ತಾ ಇರ್ತಾರೆ ನಿಮ್ಮ ಹಣವನ್ನು. ಅದಕ್ಕಾಗಿ ನಿಮ್ಮ ಹಣ ಅటు ಪ್ರಾಫಿಟು ಆಗೋಲ್ಲ, ಡೌನು ಆಗೋಲ್ಲ. ಇಲ್ಲಾಂದರೆ ಅವ್ರ ಜಾ ಇಲ್ಲಾಂದರೆ ಅವರ ಜಾಬೇ ಹೋಗ್ಬಿಡುತ್ತೆ ನಿಮ್ಮ ಹಣವನ್ನು ಡೌನ್ ಹಾಗೂ ಒಮ್ಮೆ ಅಪ್ ಮಾಡಿಬಿಟ್ರೆ. ಇದು ಒಂದು ಮ್ಯೂಚುವಲ್ ಫಂಡ್ನ ಒಂದು ಮೈನಸ್ ಪಾಯಿಂಟ್ ಹೀಗಿರುತ್ತೆ. ನೀವು ಹೆಚ್ಚು ಲಾಭ ಗಳಿಸಲು ಆಗೋದಿಲ್ಲ. ಈ ಸ್ಟಾಕ್ ಸ್ಟಾಕ್ ಮಾರ್ಕೆಟ್ಗಿಂತ ಹೆಚ್ಚು ಲಾಭ ಈ ಮ್ಯೂಚುವಲ್ ಫಂಡಲ್ಲಿ ಗಳಿಸೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ನಾವು ಏನು ನೋಡ್ತಾ ಇದ್ವಿ ಅಂದರೆ Returns, ಪ್ರಾಫಿಟ್ ಎಷ್ಟು ಕೊಡುತ್ತೆ. ಈಗ ನೀವು ಎಂತೀರ, ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಎಷ್ಟು ರಿಟರ್ನ್ಸ್ ಬಂತು ಅನ್ನೋದು ಮೇನ್ ಮೇನ್ ಇಂಪಾರ್ಟೆಂಟ್ ಸ್ಟಾಕ್ ಮಾರ್ಕೆಟ್ನಲ್ಲಿ. ಭಾಳ ಭಾಳ ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಟರ್ನ್ ಬಂದಿದ್ದೆ ಅಂದರೆ ಭಾಳ ಅಂದರೆ ಭಾಳ ಭಾಳ ಅಂದರೆ ಇಪ್ಪತ್ತರಕ್ಕಿಂತ ಇಪ್ಪತ್ತೈದು ಪರ್ಸೆಂಟ್ ನೀವು ಹಣ ಇನ್ವೆಸ್ಟ್ ಮಾಡಿರ್ತಾರಲ್ಲ ಸ್ಟಾಕ್ ಮಾರ್ಕೆಟ್ನಲ್ಲಿ, ಅದರಿಂದ ಬರುವ ಇಪ್ಪತ್ತು ಹಾಗೂ ಇಪ್ಪತ್ತೈದು ಪರ್ಸೆಂಟ್ ರಿಟರ್ನ್ ಬಂದರೆ ಹಬ್ಬಬ್ಬ ಅನ್ಬೋದು ನೀವು. ಹೀಗಿರುತ್ತೆ ಸ್ಟಾಕ್ ಮಾರ್ಕೆಟ್. ಅದೇ ನಾನು ಈಗ ಈ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ದಾಗ ಪ್ರಾಫಿಟ್ ಬರುತ್ತೆ. ಪ್ರಾಫಿಟ್ ಮೀಡಿಯಮ್, ಅಷ್ಟು ಅಪ್ಪು ಇಲ್ಲ ಅಷ್ಟು ಡೌನು ಇಲ್ಲ, ಮೀಡಿಯಮ್ ಆಗೇ ಹೋಗ್ತಾ ಇರ್ತೀರ ನೀವು. ಈ ಬ್ಯಾಂಕ್ನಲ್ಲಿ ಎಫ್ ಡಿ ಮಾಡಿರ್ತಾರಲ್ಲ ನೀವು, ಅದೇ ಇದು ಸೇಮ್, ಅದಕ್ಕಿಂತ ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಬರುತ್ತೆ. ಈ ಬ್ಯಾಂಕ್ನಲ್ಲಿ ಐದಾರು ಪರ್ಸೆಂಟ್ ಬಂದರೆ ಇದರಲ್ಲಿ ಒಂದು ಎಂಟು ಒಂಬತ್ತು ಅಥವಾ ಹದಿನೈದು ಪರ್ಸೆಂಟ್ ಒಳಗೆ ಬಂದೇ ಬರುತ್ತೆ. ಕಡಿಮೆ ಕಡಿಮೆ ಅಂದರೆ ನಿಮಗೆ ಎಂಟು ಪರ್ಸೆಂಟ್ ಒಳಗೆ ಹಾಗೂ ಹದಿನೈದು ಪರ್ಸೆಂಟ್ನ ಒಳಗೆ, ಎಂಟು ಎಂಟು ಪರ್ಸೆಂಟ್ನ ಮೇಲೆ ಹದಿನೈದು ಪರ್ಸೆಂಟ್ನ ಒಳಗೆ ಪ್ರಾಫಿಟ್ ಸಿಕ್ಕೇ ಸಿಗುತ್ತೆ ಈ ಮ್ಯೂಚುವಲ್ ಫಂಡ್ನಲ್ಲಿ. ನೆಕ್ಸ್ಟ್ ನಾನು ಏನು ನೋಡ್ತೀನಿ ಅಂದರೆ ಟೈಮ್. ನೀವು ಎಷ್ಟು ಟೈಮ್ ಈ ಸ್ಟಾಕ್ ಮಾರ್ಕೆಟ್ಗೆ ಕೊಡ್ತೀರಾ, ಅನಾಲಿಸಿಸ್ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಅದಕ್ಕಾಗಿ ಹೇಳ್ತಾರೆ, ನೀವು ನಿಮ್ಮ ಹತ್ರ ಟೈಮ್ ಇದೆ, ನಿಮಗೆ ಬುದ್ಧಿ ಇದೆ, ನಾಲೆಜ್ ಇದೆ ಅಂದರೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲೇಬಹುದು. ಯಾಕಂದರೆ ನೀವು ಡೈಲಿ ಅನಾಲಿಸಿಸ್ ಮಾಡಬೇಕು ಈ ಸ್ಟಾಕ್ ಮಾರ್ಕೆಟ್ನಲ್ಲಿ. ನಿಮ್ಮ ಯಾವುದು ಸ್ಟಾಕ್ ಅಪ್ ಹೋಗಿದೆ, ಯಾವುದು ಸ್ಟಾಕ್ ಡೌನ್ ಹೋಗಿದೆ, ಅದು ನಿಮಗೆ ಗೊತ್ತಿರಬೇಕು. ಈ ಮ್ಯೂಚುವಲ್ ಫಂಡಲ್ಲಿ ಹಾಗಿರೋದಿಲ್ಲ. ಮ್ಯೂಚುವಲ್ ಫಂಡಲ್ಲಿ ಹೇಗಿರುತ್ತೆ ಅಂದರೆ, ನೀವು ಸಿಂಪ್ಲಿಯಾಗಿ ನಿಮ್ಮ ಹಣವನ್ನು ಯಾವುದೇ ಒಂದು ಫಂಡ್ಗೆ ಕೊಟ್ಟಿರ್ತೀರ, ಆ ಫಂಡ್ ಮ್ಯಾನೇಜರ್ ಪ್ರೊಫೆಷ್ನಲ್ ಇರ್ತಾರೆ ಅವರು, ಅವ್ರ ಫಂಡ್ ಮ್ಯಾನೇಜರ್ ನಿಮ್ಮ ಹಣ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ನಿಮ್ಮ ಟೈಮಲ್ಲಿ ಉಳಿಯುತ್ತೆ ಹಾಗೂ ಪ್ರಾಫಿಟ್ನು ಸ್ವಲ್ಪ ಕಡಿಮೆ ಆಗುತ್ತೆ. ಇದೊಂದು ಮೈನಸ್ ಪಾಯಿಂಟ್ ಮ್ಯೂಚುವಲ್ ಫಂಡಲ್ಲಿ ಇರುತ್ತೆ, ಪ್ಲಸ್ ಪಾಯಿಂಟ್ ಸ್ಟಾಕ್ ಮಾರ್ಕೆಟ್ನಲ್ಲಿ. ನೆಕ್ಸ್ಟ್ ನಾನು ಏನು ನೋಡ್ತೀನಿ ಅಂದರೆ ನಾಲೆಜ್. ನೀವು ನಾನು ಜಸ್ಟ್ ಹೇಳಿದ ಟೈಮ್ ಹಾಗೂ ನಾಲೆಜ್ ಬಹಳ ಇಂಪಾರ್ಟೆಂಟ್ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ. ನಿಮಗೆ ಈ ಜ ಸ್ವಲ್ಪ ಆದರೂ ಸ್ವಲ್ಪ ಈ ಸ್ಟಾಕ್ ಮಾರ್ಕೆಟ್ನ ಬಗ್ಗೆ ಗೊತ್ತೇ ಇರಲೇಬೇಕು. ಯಾಕೆ ಗೊತ್ತಿರಬೇಕು ಅಂದರೆ ನಿಮ್ಮ ನಿಮ್ಮ ಸ್ಟಾಕ್ ಹಾಗೂ ನಿಮ್ಮ ನಿಮ್ಮ ನೀವು ಸ್ಟಾಕ್ ಖರೀದಿ ಮಾಡಿದಾಗ ಯಾವಾಗ ಸೆಲ್ ಮಾಡಬೇಕು, ಯಾವಾಗ ಬೈ ಮಾಡಬೇಕು, ಪೈ ರೇಷಿಯೋ ಅಂದರೆ ಏನು, ಅನಾಲಿಸಿಸ್ ಮಾಡೋದಂದರೆ ಏನು, ಇವೆಲ್ಲ ನಿಮಗೆ ಗೊತ್ತಿರಲೇಬೇಕು ನೀವು ಸ್ಟಾಕ್ ಖರೀದಿ ಮಾಡಿದಾಗ. ಅದಕ್ಕೆ ಭಾಳ ಜನ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅವರಿಗೆ ಅಷ್ಟು ನಾಲೆಜ್ ಇರೋದಿಲ್ಲ. ನಿಮಗೆ ನಾಲೆಜ್ ಇದೆ ಅಂದರೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ಮಾಡಿ ಅಂತ ಹೇಳಲ್ಲ, ಮಾಡಬಹುದು. ನೀವು ಸಿಂಪ್ಲಿಯಾಗಿ ನಿಮಗೆ ನಾಲೆಜ್ ಕಡಿಮೆ ಇದೆ, ನನಗೆ ನಾಲೆಜ್ ಇಲ್ಲ, ನನಗೆ ಟೈಮ್ ಇಲ್ಲ ಅಂದರೆ ನೀವು ಸಿಂಪ್ಲಿಯಾಗಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬಹುದು. ನನ್ನ ಅಡ್ವೈಸ್ ಇಲ್ಲ ನಿಮಗೆ, ನಾನು ಜಸ್ಟ್ ಈ ಕಂಪ್ಯಾರಿಸನ್ ವಿಡಿಯೋ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಪಾಯಿಂಟ್ ಏನು ನೋಡ್ತಾ ಇದ್ದೀವಿ ಅಂದರೆ ಬಿಗಿನರ್ಸ್. ಅಲ್ಲಣ್ಣ ನಾನು ಇವತ್ತೇ ಬಂದಿದ್ದೀನಿ, ನನಗೆ ಸ್ಟಾಕ್ ಮಾರ್ಕೆಟು ಗೊತ್ತಿಲ್ಲ, ಈ ಮ್ಯೂಚುವಲ್ ಫಂಡು ಗೊತ್ತಿಲ್ಲ, ನೀವು ಏನು ಮಾಡಲಿ ಅಂದರೆ ನೀವು ಸಿಂಪ್ಲಿಯಾಗಿ ನಾನು ನಿಮಗೆ ಒಳ್ಳೆ ಅಡ್ವೈಸ್ ಕೊಡ್ತಾ ಇರ್ತೀನಿ. ನನ್ನ ಅಡ್ವೈಸ್ ಕಡೆ ನೀವು ಇನ್ವೆಸ್ಟ್ ಮಾಡಬೇಡಿ. ನಾನು ಸಿಂಪ್ಲಿಯಾಗಿ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ನಾಲೆಜ್ ಇಲ್ಲ ಅಂದರೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಯಾಕಂದರೆ ನಿಮಗೆ ಅಲ್ಲಿ ನೀವು ಅಲ್ಲಿ ನಿಮಗೆ ಏನೂ ಬೇಕಾಗಿರೋದಿಲ್ಲ, ಬರೀ ನಿಮ್ಮ ದುಡ್ಡು ನೀವು ಒಬ್ಬ ಪ್ರೊಫೆಷ್ನಲಿ ಮ್ಯಾನೇಜ್, ಅದು ಫಂಡ್ ಅದು ಫಂಡ್ನ ಮೇಲೆ ಹೋಗುತ್ತೆ. ನೀವು ಯಾವ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅದರ ಮೇಲೆ ಹೋಗುತ್ತೆ. ಸುಮಾರು ಫಂಡ್ಗಳಿವೆ. ಈ ಫಂಡ್ ಅಂದರೆ ನಾನು ನಿಮಗೆ ಸಿಂಪ್ಲಿಯಾಗಿ ಈ ಮೂರು ಫಂಡ್ಗಳು ಹೇಳ್ತೀನಿ. ಈ ಮೂರೇ ಫಂಡ್ಗಳು ಇರೋದಿಲ್ಲ. ಈ ಮೂರು ಫಂಡ್ಗಳಲ್ಲಿ ಸುಮಾರು ಒಂದು ಅಥವಾ ಎರಡು ಸಾವಿರ ಫಂಡ್ಗಳಲ್ಲೂ ಫಂಡ್ಗಳು ಬರ್ತವೆ ಈ ಇಂಡಿಯಾದಲ್ಲಿ. ನೀವು ಯಾವ ಫಂಡ್ಗೆ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದು ಅದು ನಿಮಗೆ ಬಿಟ್ಟಿದ್ದು. ಅದು ಎಷ್ಟು ಪ್ರಾಫಿಟ್ ಬರುತ್ತೋ ಎಷ್ಟು ಲಾಸ್ ಆಗುತ್ತೋ ಅದು ನಿಮಗೆ ಬಿಟ್ಟಿದ್ದು. ನೀವು ಒಂದು ಚೆನ್ನಾಗಿರೋ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ನಿಮಗೆ ಪ್ರಾಫಿಟ್ ಚೆನ್ನಾಗಿ ಸಿಗುತ್ತೆ. ಈ ಲಿಕ್ವಿಡಿಟಿ ಅಂದರೆ ಏನು? ಇದು ಸ್ಟಾಕ್ ಮಾರ್ಕೆಟ್ನಲ್ಲಿ ತುಂಬ ಹೆಚ್ಚಿರುತ್ತೆ. ಯಾಕಂದರೆ ಈ ಸ್ಟಾಕ್ ಮಾರ್ಕೆಟಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದವರು ನೀವೇ, ಅನಾಲಿಸಿಸ್ ಮಾಡೋರು ನೀವೇ, ಎಲ್ಲ ಚೆಕ್ ಮಾಡೋರು ನೀವೇ. ಯಾವಾಗ ಸೆಲ್ ಮಾಡಬೇಕು, ಯಾವಾಗ ಬೈ ಮಾಡಬೇಕು ಅನ್ನೋದಕ್ಕೆ ಇದು ಲಿಕ್ವಿಡಿಟಿ ಅಂತಾರೆ. ಈ ಲಿಕ್ವಿಡಿಟಿ ನಿಮ್ಮ ಕೈಯಲ್ಲಿ ಇರುತ್ತೆ. ಈಗ ನೀವು ಪ್ರಾಫಿಟ್ ಜಾಸ್ತಿ ಆದಾಗ, ಒಮ್ಮೆ ಮಾರ್ಕೆಟ್ ಮೇಲೆ ಹೋದಾಗ ನೀವು ನಾನು ಸೆಲ್ ಮಾಡ್ತೀನಿ ಅಂದರೆ ನೀವು ಸೆಲ್ ಮಾಡ್ಬೋದು. ಮಾರ್ಕೆಟ್ ಡೌನ್ ಆದಾಗ ನೀವು ಡೌ ಮಾರ್ಕೆಟ್ ಡೌನ್ ಆದಾಗ ನಾನು ಸೆಲ್ ಮಾಡ್ತೀನಿ ಅಂದರೆ ಸೆಲ್ ಮಾಡಬಹುದು. ಇದು ಸ್ಟಾಕ್ ಮಾರ್ಕೆಟ್ನ ಲಿಕ್ವಿಡಿಟಿ ನಿಮ್ಮ ಕೈಯಲ್ಲಿರುತ್ತೆ. ಹಾಗೆ ಮ್ಯೂಚುವಲ್ ಫಂಡ್ನ ಲಿಕ್ವಿಡಿಟಿ ನಿಮ್ಮ ಕೈಯಲ್ಲಿ ಇರೋದಿಲ್ಲ. ಯಾಕಂದರೆ ನಿಮ್ಮ ಹಣ ನೀವು ಒಂದು ಮ್ಯೂ ಚೆನ್ನಾಗಿರೋ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿರ್ತೀರ. ಆ ಮ್ಯೂಚುವಲ್ ಫಂಡ್ನ ಮ್ಯಾನೇಜರ್ ಅವರೇ ನಿಮ್ಮ ಹಣವನ್ನು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಇದರಲ್ಲಿ ನಿಮ್ಮ ಇದರಲ್ಲಿ ನೀವು ಟೆನ್ಷನ್ ತಗೊಳ್ಳುವಂಥ ಒಂದು ಮಾತಿಲ್ಲ. ಅವ್ರು ನಿಮ್ಮ ಅವರು ಪ್ರೊಫೆಷ್ನಲಿ ಆಗಿ ಮ್ಯಾನೇಜರ್ ಆಗಿರ್ತಾರೆ. ಅದಕ್ಕಾಗಿ ನೀವು ಲಾಸು ಆಗೋದಿಲ್ಲ, ಅಷ್ಟು ಪ್ರಾಫಿಟ್ ಆಗೋದಿಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್ ಮ್ಯೂಚುವಲ್ ಫಂಡ್ನ ಹೀಗಿರುತ್ತೆ. ನೆಕ್ಸ್ಟ್ ಕಂಪ್ಯಾರಿಸನ್ ಅಂದರೆ ಲಾಭ ಅಂತೂ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಆಗುತ್ತೆ. ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಆಗುತ್ತೆ. ಆದರೆ ಇದರಲ್ಲಿ ರಿಸ್ಕ್ ಕೂಡ ಇರುತ್ತೆ. ಇದು ಒಂದು ಮಾತು ನೀವು ತಲೆಯಲ್ಲಿ ಇಟ್ಕೊಂಡು ಇನ್ವೆಸ್ಟ್ ಮಾಡಬೇಕು. ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಸ್ಕು ಇರುತ್ತೆ, ಪ್ರಾಫಿಟು ಇರುತ್ತೆ. ಆದರೆ ಈ ಮ್ಯೂಚುವಲ್ ಫಂಡಲ್ಲಿ ಹೇಳಿದ್ದೆ ನಿಮಗೆ ನಾನು, ಹೀಗಿರುತ್ತೆ ಒಂದು ಕಂಪ್ಯಾರಿಸನ್ ವಿಡಿಯೋ ಬಿಟ್ವೀನ್ ಈ ಸ್ಟಾಕ್ ಮಾರ್ಕೆಟ್ ಹಾಗೂ ಇದೊಂದು ಮ್ಯೂಚುವಲ್ ಫಂಡ್. ಮ್ಯೂಚುವಲ್ ಫಂಡ್ನ ಕಂಪ್ಯಾರಿಸನ್ ನಿಮಗೆ, ಮ್ಯೂಚುವಲ್ ಫಂಡ್ ಆಗಿ ಸ್ಟಾಕ್ನ ನಿಮಗೆ ಕಂಪ್ಯಾರಿಸನ್ ಇಷ್ಟ ಆದರೆ ನಮ್ಮ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನಮಗೆ ನಾನು ಇಂಥ ಒಂದು ಯೂಸ್ಫುಲ್ ಹಾಗೂ ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ವಿಡಿಯೋ ತರ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.